ಪಶ್ಚಿಮಘಟ್ಟ ಪ್ರದೇಶದಲ್ಲಿ ನಿಲ್ಲದ ಮಳೆ, ಉಕ್ಕಿ ಹರಿಯುತ್ತಿರುವ ಕೃಷ್ಣೆ, ಕುಡಚಿ ಉಗಾರ ಸೇತುವೆ ಮುಳುಗಡೆ. ಮಂಗಳವಾರ ಮುಂಜಾನೆ ಏಳು ಮೂವತ್ತು ಗಂಟೆಗೆ ಜಮಖಂಡಿ ಮಿರಜ್ ರಸ್ತೆ ಬಂದ್ ಮಾಡಿದ್ದಾರೆ ಕುಡಚಿ ಪೊಲೀಸರು. ಕುಡಚಿ ಮತ್ತು ಮಹಾರಾಷ್ಟ್ರದ ನಡುವೆ ಕೃಷ್ಣಾ ನದಿಯ ಮೇಲೆ ಕಟ್ಟಿರುವ ಸಂಪರ್ಕ ಸೇತುವೆ ಮಹಾರಾಷ್ಟ್ರದ ಪಶ್ಚಿಮ ಘಟ್ಟಗಳ ಪ್ರದೇಶದಲ್ಲಿ ಧಾರಾಕಾರವಾಗಿ ಸುರಿತಾ ಇರುವ ಮಳೆಯಿಂದ ಕೃಷ್ಣೆ ಉಕ್ಕಿ ಹರಿತಾ ಇದ್ದಾಳೆ. ಅಪಾಯದ ಮಟ್ಟ ಮೀರಿ ಹರಿತಾ ಇದ್ದಾಳೆ. ಸೇತುವೆಯು ಹೆದ್ದಾರಿಯ ಭಾಗವಾಗಿರುವುದರಿಂದ ಕರ್ನಾಟಕದಿಂದ ಮಹಾರಾಷ್ಟ್ರಕ್ಕೆ ಮತ್ತು ನೆರೆ ರಾಜ್ಯದಿಂದ ಕರ್ನಾಟಕಕ್ಕೆ ಬರುವ ವಾಹನಗಳು ಸೇತುವೆಯ ಎರಡು ಭಾಗಗಳಲ್ಲಿ ನಿಶ್ಚಲವಾಗಿ ನಿಲ್ಲುವ ಪರಿಸ್ಥಿತಿ ಎದುರಾಗಿದೆ. ಕರ್ನಾಟಕದ ಎಲ್ಲ ಭಾಗದಲ್ಲಿ ಮಳೆಯಾಗ್ತಾ ಇರೋದ್ರಿಂದ ಕೃಷ್ಣಾ ನದಿಯಂತೆ ಬೇರೆ ನದಿಗಳು ಉಕ್ಕಿ ಹರಿತಾ ಇದೆ. ಆದ್ದರಿಂದ ಯಾರು ನದಿಯ ಸೇತುವೆ ಮೇಲೆ ಯಾರು ಹೋಗಬಾರದು ಎಂದು ಕುಡಚಿ ಪೊಲೀಸರಿಂದ ಬ್ಯಾರಿಕೇಡ್ ಹಾಕಿ ರಸ್ತೆ ಬಂದ್ ಮಾಡಲಾಗಿದೆ. ಅಷ್ಟೇ ಅಲ್ಲದೆ ನದಿ ಸುತ್ತಮುತ್ತಲಿನ ಪ್ರದೇಶಗಳ ಜನ ಸುರಕ್ಷಿತ ಸ್ಥಳಕ್ಕೆ ತೆರಳಬೇಕು ಅಂತ ತಾಲೂಕು ತಹಸೀಲ್ದಾರ್ ಸುರೇಶ್ ಮಂಜು ತಿಳಿಸಿದರು.
ಮಹಾರಾಷ್ಟ್ರದ ಮಳೆ ಹೆಚ್ಚಾಗಣ ಕೃಷ್ಣಾ ನದಿಗೆ ಹೆಚ್ಚು ನೀರಾಗಿರಿ ಈ ಬ್ರಿಡ್ಜ್ ಬಂದಾಗ್ಯಾವ. ಈ ಬ್ರಿಡ್ಜಿಂದ ಕೆಲ್ಸನೂ ಪೆಂಡಿಂಗ್ ಐತಿ. ಈ ಲಘು ಕೆಲಸ ಆತಂದ್ರೆ ಸ್ವಲ್ಪ ಮಂದಿಗೆ ಅನುಕೂಲ ಆಕೈತೆ. ಯಾಕಂದ್ರೆ ಸುತ್ತಮುತ್ತ ಹಳ್ಳಿ ಅದಾವ ಇಲ್ಲಿ ಎಲ್ಲ ದವಾಖಾನೆ ಹೋಗೋ ಮಂದಿ, ಯಾವ ಕೆಲ್ಸಕ್ಕೆ ಹೋಗೋ ಮಂದಿ, ಮಾಸ್ಟ್ರಿಗೆ ಎಲ್ಲರಿಗೆ ಅಡಚಣೆ ಆಗಿ ಸುತ್ತಾಕಿ ಅಲ್ಲಿಂದ ಬರುವ ಆಗತೈತೆ. ಅದಕ್ಕೆ ನೀರು ನೀರು ಭಾಳ ಬಂದವು.
ಈ ಇದು ನೀರು ಮಹಾರಾಷ್ಟ್ರ
ಇಲ್ಲಿಂದ ಮಹಾರಾಷ್ಟ್ರ ನಮ್ಮನ್ನು ನಲ್ವತ್ತು ಕಿಲೋಮೀಟ್ರ್ ಆಗ್ತದೆ, ನಲ್ವತ್ತೆಂಟು ಕಿಲೋಮೀಟ್ರ್ ಆಗ್ತದೆ.
ಇದು ಬಿಟ್ರೆ ಬೇರೆ ಕಡೆಯಿಂದ ಹೋಗ್ಬೇಕಾದ್ರೆ
ಈ ಈ ಬ್ರಿಡ್ಜ್ ಬಂದಾದ್ರೆ ಮತ್ತೆ ಬೇರೆ ಕಡೆಯಿಂದ ಹೆಂಗೆ ಹೋಗ್ಬೇಕು ನೀವು?
ಬ್ಯಾರೆ ಕಡೆಯಿಂದ ಹೋಗ್ಬೇಕಂತ ಇಲ್ಲಿ ಸುತ್ತಾಕಿ ಹೋಗ್ಬೇಕು. ಇಲ್ಲಿ ಅಂಕಲಿ, ರಾಯಬಾಗ ಹಿಂಗೆ ಸುತ್ತಾಕಿ ಇಲ್ಲಿ ಅಥಣಿ, ದರೂರ ಹಿಂಗೆ ಹೋಗ್ಬೇಕು.
ಇದರಿಂದ ಎಷ್ಟು ಕಿಲೋಮೀಟ್ರ್ ನಿಮ್ಗೆ ದೂರ ಆಗುತ್ತೆ ರೀ?
ಐವತ್ತು ಅರವತ್ತು ಕಿಲೋಮೀಟ್ರ್ ದೂರ ಆಕೈತೆ ರೀ, ಹೆಚ್ಚಿಗೆ ಆಗ್ತದೆ.
ಹೆಚ್ಚಿಗೆ ಆಗುತ್ತೆ.
ಇಲ್ಲಿಂದ ಕಾಯಿಪಲ್ಲೆ ವ್ಯಾಪಾರ ಆಗಲಿ ರೀ, ದವಾಖಾನೆ ಹೋಗೋ ಮಂದಿ ಇದು ಭಾಳ ಇದೈತ್ರಿ. ಅದಕ್ಕೆ ಭಾಳ ಅಡಚಣೆ ಆಗತ್ತವ. ಈ ಬ್ರಿಡ್ಜಿಂದ ಕೆಲಸ ಆತಂದ್ರೆ ಸರ್ಕಾರಕ್ಕೆ ನಾವು ಮನವಿ ಮಾಡ್ತೇನೆ. ಈ ಲಘು ಕೆಲಸ ಆತಂದ್ರೆ ಎಲ್ಲರನ್ನೂ ಅನುಕೂಲ ಆಕೈತೆ.
ತಮ್ಮ ಹೆಸರು?
ಸೈದ್ ಅಹಮದ್ ದೇಸಾಯಿ.
ಓಕೆ.